Hi guys, ಇವತ್ತು ಮತ್ತೆ ಒಬ್ರು PSI 402 exam ಅಲ್ಲಿ ಸಕ್ಸಸ್ಫುಲ್ ಆದಂತ ನಮ್ಮ ವಿದ್ಯಾರ್ಥಿ ಇದ್ದಾರೆ. ಸೊ ಅವ್ರ ಹೆಸರು ಬಂದ್ಬಿಟ್ಟು ಸರ್ವೇಶ್ ಅಂತ. ಸರ್ವೇಶ್, first of all, congratulations.
Thank you, sir.
Okay, 402 ಒಳಗೆ ಎಕ್ಸಾಮ್ ಒಳಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಇವರು ಪೂರ್ತಿ ಎಕ್ಸಾಮ್ ನ ಬರ್ದಿದ್ದು and he got a rank. And ಅವರು ಅವರ ಸಕ್ಸಸ್ಫುಲ್ ಆದಂತ ಜರ್ನಿಯನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಫಸ್ಟ್ ಅವ್ರ ಇಂಟ್ರೊಡಕ್ಷನ್ ಅವರೇ ಹೇಳ್ತಾರೆ. ಅದು ಆದ್ಮೇಲೆ whatever doubts and whatever questions you are having, ನಿಮ್ಗೆ ಏನೇನಿದಾವೆ ಮತ್ತೆ ಅವ್ರಿಗೆ ಏನ್ ಕೇಳ್ಬೇಕನ್ಸುತ್ತೆ ಅದನ್ನು ಕೂಡ ಕೇಳ್ರಿ. ಬಹಳ ಸರ್ತಿ ರೂಮ್ನಾಗ ಓದ್ಕೋತ ಕೂತಾಗ ಅನಿಸ್ತಿರ್ತದ, ಪಾಸ್ ಅಕ್ಕಿನೂ ಇಲ್ಲೋ, ಓಕೆ, ಧಾರವಾಡದಾಗಿದ್ದಿಟ್ಟು ರೊಕ್ಕ ಖರ್ಚು ಮಾಡ್ಲೋ ಬ್ಯಾಡು, ಸುಮ್ ಮೂರ್ ಕಡೆ ಹೋದ್ರೆ ಮತ್ತೇನ್ರೆ ಮಾಡ್ಬೋದು ಏನೋ, ಆಮೇಲೆ ಮೊದ್ಲೇ ಕಾಲೇಜ್ನಾಗೂ ಫೇಲ್ ಆಗೀನಿ, ಆಮೇಲೆ ಸಾಲ್ಯಾಗಂತೂ ಬಾಳ್ ಕೆಟ್ಟಿದ್ನ, ಓಕೆ, ಮುಂದ್ ಹೋಗಿದ್ದು ಪಾಸ್ ಆಗ್ತೀನೋ ಇಲ್ಲೋ ಅನ್ನುವಂತ ಅನೇಕ ಡೌಟ್ಗಳು ನಿಮ್ಮ ಹತ್ರ ಇರ್ತವೆ. ಇಂಥವೇ ಎಲ್ಲ ಡೌಟ್ಗಳನ್ನ ಇಟ್ಕೊಂಡು ಇಲ್ಲಿ ಬಂದು ಪ್ರಯತ್ನ ಮಾಡಿ. ಓಕೆ, ಸೊ ಅವರು ಎಕ್ಸಾಮ್ ಒಳಗೆ ಪಾಸ್ ಆಗಿರ್ತಾರೆ ಅಂಡ್ ಪಾಸ್ ಆಗಿದ್ದಾರೆ ಕೂಡ. ಸೊ ಅದನ್ನು ಆ ಒಂದು ಜರ್ನಿನ ನಿಮ್ ಜೊತೆಗೆ ಶೇರ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅಂಡ್ ನೀವು ಅದನ್ನ ಪೇಷನ್ಸ್ ಇಂದ ಕೇಳ್ರಿ. ನಿಮ್ಗೆ ಏನ್ ಅಪ್ಲಿಕೇಬಲ್ ಆಗುತ್ತೆ, ನಿಮ್ಗೆ ಏನ್ ಅದ್ರೊಳಗಿಂದ ಅಡಾಪ್ಟ್ ಮಾಡ್ಕೊಳಕ್ಕಾಗುತ್ತೆ ಅದನ್ನು ಮಾಡ್ಕೊಳ್ರಿ. And end of the day, I want result from you guys, okay? ನಿಮ್ ಕಡೆಯಿಂದಾನು ರಿಸಲ್ಟ್ ಬೇಕು. ಅಂಡ್ ಅವ್ರನ್ನ ನೋಡಿದೀನಿ ನಾನು. ಸಿಕ್ಕಾಪಟ್ಟೆ ಬಿಸಿ ಇರ್ಬೇಕಾದ್ರೂ ಅವ್ರು ಬರ್ತಿದ್ರು ಎಕ್ಸಾಮ್ ಬರ್ದು, ಸರ್ ಮತ್ತೇನ್ ಇಂಪ್ರೂವ್ ಮಾಡ್ಕೋಬೇಕು ಹೇಳ್ರಿ ಅಂತ. ಟೈಮ್ ಇರ್ತಿರ್ಲಿಲ್ಲ, ಬಟ್ ಸ್ಟಿಲ್ ಕೇಳ್ತಿದ್ರು ಅವ್ರು. ಓಕೆ, ನನಗೂ ಕೂಡ ಖುಷಿ ಆಸ್ ಎ ಟೀಚರ್ ಆಗಿ ನೀವು ನೆಕ್ಸ್ಟ್ ಹಿಂಗ್ ಮಾಡ್ಕೊಂಡ್ರೆ ಓಕೆ ಅಂತ ಹೇಳಿದ್ದು. ಓಕೆ, ಸೊ ಅವೆಲ್ಲಾನು ಕೂಡ ಅವರು ಎಕ್ಸಾಮ್ ಮುಗಿಸಿದ ದಿನ ಹೇಳ್ತಾ ಇದ್ರು, "Sir, how it help me, so ಹೆಂಗೆ ಇದು ಎಷ್ಟೆಲ್ಲ ಹೆಲ್ಪ್ ಆಯ್ತು" ಅಂತ ಹೇಳ್ತಾ ಇದ್ರು. ಹಂಗೇನೆ ನೀವು ಕೂಡ ಅದರ ಉಪಯೋಗವನ್ನು ತಗೊಂಡು ಎಕ್ಸಾಮ್ ಒಳಗೆ ಪಾಸ್ ಆಗ್ಬೇಕು ಅಷ್ಟೇ. ಓಕೆ.